ಹುಬ್ಬಳ್ಳಿ ಗೋಕುಲ ರೋಡ್ ಪೊಲೀಸರ ಕಾರ್ಯಾಚರಣೆ..ಕೋಟಿ ಕೋಟಿ ಹಣ ದೋಚುತ್ತಿದ್ದ RTI gang arrest. RTI ಕಾರ್ಯಕರ್ತ ಎಂದು ಕೋಟಿ ಕೋಟಿ ಹಣವನ್ನ ದೋಚುತ್ತಿದ್ದ ಗ್ಯಾಂಗ್ ಅನ್ನ ಹುಬ್ಬಳ್ಳಿಯ ಗೋಕುಲ್ ರೋಡ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೋಆಪರೇಟಿವ್ ಬ್ಯಾಂಕ್ಗಳು ಸರ್ಕಾರಿ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿ ಸುಲಿಗೆ ಮಾಡ್ತಿದ್ದು, 1 ಕೋಟಿ ಹಣಕ್ಕೆ ಬೇಡಿಕೆ ಇಟ್ಟು ಅಡ್ವಾನ್ಸ್ ಪಡೆಯುವಾಗ ಖದೀಮರು ಸಿಕ್ಕಿಬಿದ್ದಿದ್ದಾರೆ. ಹುಬ್ಬಳ್ಳಿಯ ಸಮೃದ್ಧಿ cooperative society Gokula road police ಠಾಣೆಯಲ್ಲಿ ದೂರು ನೀಡಿದರು. ಪ್ರಕರಣ ಬೆನ್ನು ಹತ್ತಿದ ಪೊಲೀಸರು ಹಣ ಪಡೆಯುವಾಗಲೇ ಆರೋಪಿಗಳ ಬಂಧನ ಮಾಡಿದ್ದಾರೆ. ಗದಗ ಮೂಲದ ಮಂಜುನಾಥ್ ಹದ್ದಣ್ಣವರ್, ಮುಂಡಗೋಡ ಮೂಲದ ವೀರೇಶ ಲಿಂಗದಾಳ, ಮಹದೇವ್ ಲಿಂಗದಾಳ ಬಂಧಿತ ಆರೋಪಿಗಳಾಗಿದ್ದು, ಇನ್ನೂ 4 ಜನ ಆರೋಪಿಗಳು ಶಾಮೀಲಾಗಿರುವ ಶಂಕೆ ಇದ್ದು, ಬಂಧನಕ್ಕೆ ಪೊಲೀಸರು ತನಿಖೆ ನಡೆಸಿದ್ದಾರೆ. UdayaVarthe Hubballi.
ಗೊತ್ತಿರಂಗೆ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದು ಕೊಲೆ ಪ್ರಕರಣ. ಸುಮಾರು 78 ವರ್ಷದ ನಿಂಗವ್ವ ಅನ್ನುವಂಥ ಒಬ್ಬ ಅಜ್ಜಿ ಅವ್ರದ್ದು ಕೊಲೆ ಪ್ರಕರಣ ನಿನ್ನೆ ಬೆಳಗ್ಗೆ ಬೆಳಕಿಗೆ ಬಂದಿತ್ತು. ಇದರ ಹಿನ್ನೆಲೆಯಲ್ಲಿ ನಾನು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದೆ. ಅನಂತರದಲ್ಲಿ ತಂದೆ ಮಗ, ಅಂದರೆ ಈ ಮೃತಳ ಗಂಡ ಮತ್ತು ಮಗ ಇಬ್ಬರನ್ನ ವಶಪಡಿಸಿಕೊಂಡು ವಿಚಾರಣೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಮೃತಳ ಮಗ ಈ ಒಂದು ಕೃತ್ಯವನ್ನು ಎಸಗಿರುವಂಥದ್ದು ಕಂಡುಬಂದಿದೆ. ಆ ಮೃತಳ ಮಗನ ಹೆಸರೇನಿದೆ ಅಶೋಕ್ ಅಂತ. ಇವನಿಗೆ ಸುಮಾರು 60 ವರ್ಷ ವಯಸ್ಸಿದೆ. ಇವನು HDMCಯ ನಿವೃತ್ತ ನೌಕರ ಕೂಡ. ಸೊ ಈತ ತನ್ನ ತಾಯಿ ಬಗ್ಗೆ ಸಾಕಷ್ಟು ಅಸಮಾಧಾನವನ್ನು ಇಟ್ಕೊಂಡಿರ್ತಾನೆ. ಮತ್ತು ತನ್ನ ತಾಯಿ ತನ್ನಲ್ಲಿದ್ದಂಥ ಒಡವೆಗಳೆಲ್ಲ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ, ಮತ್ತು ಒಂದು ಜಾಗ ಏನು ಇದೆ ಅದನ್ನು ಕೂಡ ಹೆಣ್ಮಕ್ಳಿಗೆ ಕೊಡ್ತೀನಿ ಅಂತ ಹೇಳಿರ್ತಾಳೆ ಅಂತ. ಅದ್ರ ಜೊತೆಗೆ ಸಾಕಷ್ಟು ದಿನ ಕಿರಿಕಿರಿ ನಡೆದಿರುವಂಥ ಹಿನ್ನೆಲೆಯಲ್ಲಿ ಮೊನ್ನೆ ರಾತ್ರಿ ಸುಮಾರು 11:30 ಸಮಯದಲ್ಲಿ ಈಕೆ ಮಲಗಿದ್ದಾಗ ಏಕಾಏಕಿ ಆಕೆ ಮೇಲೆ ಹಲ್ಲೆ ಮಾಡಿ, ಮನೆಯಲ್ಲಿ ಮಣೆ ಇರುತ್ತೆ ಕುತ್ಕೊಳ್ಳಿಕ್ಕೆ, ಆ ಮಣೆ ತೊಗೊಂಡೆ ಅದರಲ್ಲೇ ರಿಪೀಟೆಡಾಗಿ ತಲೆಗೆ ಮತ್ತು ಬೇರೆ ಭಾಗಗಳಿಗೆ ಹೊಡೆದು ಹೆಡ್ ಇಂಜುರಿ ಆಗಿ ಅಲ್ಲೇ ಬ್ಲಡ್ ಪೂಲಲ್ಲಿ ಈ ನಿಂಗವ್ವ ಅನ್ನುವಂಥ ಅಜ್ಜಿ ಒಬ್ಬರು ಮೃತ ಹೊಂದಿರುವಂಥದ್ದು ಕಂಡು ಬಂದಿದೆ. ಇದು ಮಗ ಒಬ್ಬನೇ ಕೃತ್ಯ ಎಸಗಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಇನ್ನೂ ತನಿಖೆಯನ್ನು ಮುಂದುವರಿಸಿದ್ದೀವಿ. ಮೃತಳ ಕುಟುಂಬ ಸದಸ್ಯರು ಅಂದರೆ ಅವರ ಹೆಣ್ಮಕ್ಳೆಲ್ಲ ಇನ್ನೂ ಬೇರೆ ಬೇರೆಯವ್ರದ್ದು ಇದಕ್ಕೆಲ್ಲ ಸ್ವಲ್ಪ ಪ್ರೊವೊಕೇಶನ್ ಇತ್ತು ಅಂತೆಲ್ಲ ಹೇಳಿದ್ದಾರೆ. ಅದನ್ನು ಕೂಡ ತನಿಖೆ ಮಾಡಲಿಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀನಿ.
ಅಂದ್ರೆ ಅವನೇ ಬಾಗಿಲ ಅವನೇ ಹಾಕೊಡೋದು.
ಯಾರು?
ರಾತ್ರಿ ಹೋಗ್ಬೇಕಾದ್ರೆ ಅವನೇ ಮನೆಗೆ ಬಾಗಿಲ ಹಾಕೊಂಡು ಹೋಗಿ ಈ ತರ
ಬಾಗಿಲು ಮುಂದೆ ಡೋರ್ ಹಾಕೊಂಡು ಹೋಗಿದ್ದೆ. ಹೌದು, ಹಿಂದ್ಗಡೆ ಬಾಗಿಲು
ಅವರದ್ದು ಅಫೆನ್ಸ್ ಆಗಿ ಮಾಡಿದ್ದಾನೆ.
ಹಿಂದ್ಗಡೆ ಬಾಗಿಲಿಂದ ಬಂದಿದೆ ಸರ್. ಹಿಂದ್ಗಡೆ ಬಾಗಿಲಿಂದ.
ಹೌದು ಹೌದು.
ಸೊ ಇದು ವೆರಿ ವೆರಿ ಅನ್ಫಾರ್ಚುನೇಟ್ ಇನ್ಸಿಡೆಂಟು. ತಾಯಿನ ಮಗನೇ ಕೊಲೆ ಮಾಡಿರುವಂಥದ್ದು ಭಾಳ ಅನ್ಫಾರ್ಚುನೇಟ್ ಇನ್ಸಿಡೆಂಟು. ಈ ಥರ ಯಾವುದಾದ್ರೂ ಕುಟುಂಬಗಳಲ್ಲಿ ಸಂಘರ್ಷಗಳಿದೆ ಅಂತ ಸಂದರ್ಭದಲ್ಲಿ ಸ್ವಲ್ಪ ಎಲ್ಲ ಸರಿ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ತು ನಾಳೆ ಪ್ರಾಣ ಬೆದರಿಕೆ ಹಾಕುವಂಥದ್ದು ಅಥವಾ ಪ್ರಾಣಕ್ಕೆ ಅಪಾಯ ಮಾಡುವಂಥ ಸಂದರ್ಭ ಎದುರಾಗುತ್ತೆ ಅಂತಂದರೆ ಸ್ವಲ್ಪ ಪೊಲೀಸ್ ಸ್ಟೇಷನ್ನಿಗೆ ಸಂಬಂಧಪಟ್ಟವ್ರು ಅಟ್ಲೀಸ್ಟ್ ಮಾಹಿತಿ ಕೊಟ್ಟರೆ ಕರೆಸಿ ಅಂಥವ್ರಿಗೆ ಯಾರು ಸಸ್ಪೆಕ್ಟೆಡ್ ಅಕ್ಯೂಸ್ ಆಗುವಂಥವ್ರು ನಾಳೆ ದಿನ ಇರ್ತಾರೆ, ಅಂಥವ್ರಿಗೆ ಸ್ವಲ್ಪ ತಿಳುವಳಿಕೆ ಹೇಳುವಂಥ ಕೆಲಸನೂ ಕೂಡ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ಬಟ್ ವೆರಿ ಅನ್ಫಾರ್ಚುನೇಟ್, 78ನೇ ವರ್ಷ ನಮಗೆ ಭಾಳ ತುಂಬ ವಯಸ್ಸು. ಪಾಪ ಜೀವನದಲ್ಲಿ ಭಾಳ ಕಷ್ಟಪಟ್ಟು ಮಕ್ಕಳ ಮರಿನೆಲ್ಲ ಸಾಕಿ ಚೆನ್ನಾಗಿ ದುಡಿದು ಆಕೆದು ಅಂತ ಇದ್ದಿದ್ದ ಬಂಗಾರನ ಮಗ ಹೆಣ್ಮಕ್ಳಿಗೆ ಕೊಟ್ಟಿದ್ದಕ್ಕೆ ಅವ್ನು ಕಿರಿಕಿರಿ ಮಾಡಿ ಈ ಥರ ಮಾಡಿದ್ದಾನೆ. ಸೊ ತನಿಖೆಯನ್ನು ಮಾಡಲಾಗತ್ತೆ. ತಂದೆ ಇನ್ವಾಲ್ವ್ಮೆಂಟ್ ಸದ್ಯಕ್ಕೆ ಗೊತ್ತಾಗಿಲ್ಲ, ಅಂದರೆ ಕಂಡು ಬಂದಿಲ್ಲ ಸದ್ಯಕ್ಕೆ. ಅಜ್ಜಿ ಹೆಸರಲ್ಲಿ ಅನ್ನೋದಕ್ಕಿಂತ ಅವ್ರ ಕುಟುಂಬದ ಹೆಸರಲ್ಲಿ ಒಂದು ಸ್ಮಾಲ್ ಪೀಸ್ ಆಫ್ ಒಂದು ಸೈಟ್ ಇದೆಯಂತೆ. ಆ ಸೈಟ್ನ ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಅಜ್ಜಿ ಹೇಳ್ತಾ ಇದ್ರು ಅಂತಂದು, ಹಾಂ,
10 by 10 by 10.
What ever ಒಂದು ಜಾಗ ಇತ್ತು, ಆ ಜಾಗನ ಹೆಣ್ಮಕ್ಳ ಹೆಸರಿಗೆ ಕೊಡಬೇಕು, ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಅಜ್ಜಿ ಇನ್ಸಿಸ್ಟ್ ಮಾಡ್ತಾಳೆ. ಮಗನ ಪರವಾಗಿ ನಿಲ್ಲಲ್ಲ, ಮಗನ ವಿರುದ್ಧವಾಗಿ ನಿಲ್ತಾಳೆ ಅಂತಂದು ಈ ಕೃತ್ಯ ಎಸಗಿರೋದು ಕಂಡು. ಇನ್ನೊಂದು, ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ 31ನೇ ತಾರೀಕು ಒಂದು ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ಒಬ್ಬರು ಅಫಿಷಿಯಲ್ ಬಂದುಬಿಟ್ಟು ಕೆಲ ವ್ಯಕ್ತಿಗಳು ನಮಗೆ ಬೇರೆ ಬೇರೆ ಸಂಘಟನೆಗಳ ಹೆಸರು ಹೇಳ್ಕೊಂಡು, ರೈತ ಸಂಘಟನೆಗಳ ಹೆಸರು ಹೇಳ್ಕೊಂಡು, ಆಮೇಲೆ ದಲಿತ ಸಂಘಟನೆಗಳ ಹೆಸರನ್ನು ಹೇಳ್ಕೊಂಡು ಬಂದು ಥ್ರೆಟನ್ ಮಾಡುವಂಥದ್ದು ಮತ್ತು ಸುಮಾರು 1.5 ಕೋಟಿಯಷ್ಟು ಹಣ ಕೊಡಬೇಕು, ಇಲ್ಲಾಂದರೆ ನಿಮ್ಮ ಬ್ಯಾಂಕಲ್ಲಿ ಅವ್ಯವಹಾರ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ನಾವು ಆರೋಪ ಮಾಡಿಬಿಟ್ಟು ನಿಮ್ಮದು ಡಿಫೇಮ್ ಮಾಡುವಂಥ ಕೆಲಸ ಮಾಡ್ತೀವಿ, ನಮಗೆ ಭಾಳಷ್ಟು ಜನ ಸಪೋರ್ಟಿಗಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹಣವನ್ನು ರಿಪೀಟೆಡಾಗಿ ಡಿಮ್ಯಾಂಡ್ ಮಾಡಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಕೆಲವು ಸಾಕ್ಷ್ಯಾಧಾರಗಳನ್ನು ಅವರು ಒದಗಿಸಿದ್ರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅಷ್ಟಾಗಿಯೂ ಪ್ರಕರಣ ದಾಖಲಾದ ನಂತರ ಕೂಡ ನಮ್ಮ ಅಧಿಕಾರಿಗಳು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಫಿರ್ಯಾದ್ದಾರರಿದ್ದಾರೆ ಅವ್ರುಗಳಿಗೆ ಮತ್ತೆ ಆರೋಪಿಗಳು ಥ್ರೆಟನ್ ಮಾಡಿ ದುಡ್ಡು ಕೊಡಲೇಬೇಕು, ಇಲ್ಲಾಂತಂದರೆ ನಾವು ಮೀಡಿಯಾಕ್ಕೆ ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ದು ಮರ್ಯಾದೆ ಕಳೀತೀವಿ, ಮತ್ತು ನಿಮ್ಮ ಬ್ಯಾಂಕಲ್ಲಿ ಹೆಣ್ಮಕ್ಳು ವರ್ಕ್ ಮಾಡೋದಕ್ಕೆ ಸೇಫ್ಟಿ ಇಲ್ಲ ಅಂತಂದು, ಆಮೇಲೆ ಹೆಣ್ಮಕ್ಳನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿ ವ್ಯವಹಾರ ಮಾಡ್ತೀರಿ, ಈ ಥರ ಇಲ್ಲ ಸಲ್ಲದ ಆರೋಪಗಳು ಮಾಡ್ತೀವಿ, ಇವತ್ತು ಕೊಡಲೇಬೇಕು ಅಂತಂದು ಕಡೆಗೆ 30 ಲಕ್ಷ ಏನೋ ಇವತ್ತು ಕೊಡಬೇಕು, ಇಲ್ಲ ಅಂತಂದರೆ ನಾವು ನಿಮ್ಗೆ ನಿಮ್ಮ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಏನಿದೆ ಅದಕ್ಕೆ ಕೆಟ್ಟ ಹೆಸರು ತರೋ ರೀತಿ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಅಂತೆಲ್ಲ ಬೆದರಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಕಂಪ್ಲೇನೆಂಟ್ಸ್ ಏನಿದೆ, ಕಂಪ್ಲೇನೆಂಟ್ಸ್ ಮತ್ತು ಅವ್ರ ಕಡೆ ಇರೋ ಸುಮಾರು 1,70,000 ಹಣವನ್ನು ಅದು 30 ಲಕ್ಷ ರೂಪಾಯಿ ಅನ್ನೋ ರೀತಿಯಲ್ಲಿ ತೊಗೊಂಡು ಒಂದು ಜಾಗದಲ್ಲಿ ತೊಗೊಂಡೋಗಿ ಅವ್ರನ್ನ ಕೊಡ್ತೀವಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಸಂಘರ್ಷ ಆಗಿದೆ. ಅವರು ಸಂಘರ್ಷ ಆದಂಥ ಸಂದರ್ಭದಲ್ಲಿ ಒಂದು ರೆಡ್ ಹ್ಯಾಂಡೆಡ್ ಆಗಿ ಸುಮಾರು 1,70,000 ಹಣ ಮತ್ತು ಆರೋಪಿಗಳು ಯಾರು ಈ ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನೆಲ್ಲ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟ ಹಿನ್ನೆಲೆಯಲ್ಲಿ ವಶಕ್ಕೆ ತೊಗೊಂಡಿದ್ವಿ. ಅದರಲ್ಲಿ ಒಟ್ಟು 5 ಜನ, ಮಂಜುನಾಥ್, ವೀರೇಶ್ ಕುಮಾರ್, ಮಹದೇಶ್ವರ, ಮಹಾಬಲೇಶ್ವರ ಮತ್ತು ಶಿವಪ್ಪ ಅಂತ. ಇವರೆಲ್ಲ ಮುಂಡಗೋಡು. ಈ ಮಂಜುನಾಥ್ ಅಂತ A1 ಏನಿದ್ದಾನೆ ಇವನು ಬೆಟಗೇರಿಯವನು, ಇನ್ನು ಉಳಿದವರೆಲ್ಲ ಮುಂಡಗೋಡು ಭಾಗಕ್ಕೆ ಸೇರಿದಂಥವರಾಗಿದ್ದಾರೆ. ಸೊ ಇವರು ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಷ್ಟೇ ಅಲ್ಲ, ಬೇರೆ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೂ ಕೂಡ ಇದೇ ರೀತಿ ಬೆದರಿಕೆ ಹಾಕುವಂಥದ್ದು, ಆಮೇಲೆ ಈ ಪ್ರೆಸ್ ಮೀಟ್ ಮಾಡ್ತೀವಿ, ಮೀಡಿಯಾಕ್ಕೆ ಹೇಳ್ತೀವಿ, ಅಥವಾ ನಾವು ಲೋಕಾಯುಕ್ತಕ್ಕೆ ಬರಿತೀವಿ, ಈ ಥರ ಎಲ್ಲ ಬೇರೆ ಬೇರೆ ರೀತಿ ಬೆದರಿಕೆ ಹಾಕಿರುವಂಥದ್ದು ಮಾಡಿದ್ದಾರೆ. ಬೆದರಿಕೆ ಹಾಕಿದಂಥ ಸಂದರ್ಭದಲ್ಲಿ ಕೇವಲ ಹಣ ಡಿಮ್ಯಾಂಡ್ ಮಾಡೋದಷ್ಟೇ ಅಲ್ಲ, ಈ ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಅಷ್ಟೇ ಅಲ್ಲ, ಹೆಣ್ಮಕ್ಳನ್ನೆಲ್ಲ ಉಪಯೋಗಿಸ್ಕೊಂಡು ಏನೋ ಬೇರೆ ಬೇರೆ ರೀತಿ ಮಾಡ್ತೀರಿ ಅಂತೆಲ್ಲ ಬೆದರಿಕೆ ಹಾಕಿರುವಂಥದ್ದು ಕೆಲವೆಲ್ಲ ಕಾನ್ವರ್ಸೇಷನ್ಸಲ್ಲಿ ಅದರಲ್ಲೆಲ್ಲ ನಮಗೂ ಕೂಡ ಕಂಡು ಬಂದಿದೆ. ಹಂಗಾಗಿ ಒಂದು ಎಕ್ಸ್ಟಾರ್ಷನ್ ಅಂದರೆ ಸುಲಿಗೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು 31ನೇ ತಾರೀಕು ಒಂದು ಅಟೆಂಪ್ಟು ರಾಬ್ರಿ ಅಂದರೆ ಅಟೆಂಪ್ಟು ಎಕ್ಸ್ಟಾರ್ಷನ್ ಪ್ರಕರಣ ಆಗಿತ್ತು. ಈ ನಿನ್ನೆ ಒಂದು ನಡೆದಿರುವಂಥ ಘಟನೆ ಹಿನ್ನೆಲೆಯಲ್ಲಿ 5 ಜನರನ್ನು ಅರೆಸ್ಟ್ ಮಾಡಲಾಗಿದೆ.
ಇವ್ನ ಹಿನ್ನೆಲೆ ಏನ್ ಸರ್? ಮಂಜುನಾಥ್ ಹಿನ್ನೆಲೆ ಏನ್?
ಬೇರೆ ಬೇರೆ ರೀತಿ ಥ್ರೆಟನ್ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅನ್ನೋದಷ್ಟೇ ನಮಗೆ ಗೊತ್ತಾಗಿದೆ.
ಫೈನಾನ್ಸ್ ಈ ರೀತಿ ಎಲ್ಲ ನಡೀತದ ಅಂತ ಗೊತ್ತಿರ್ಬೇಕಂದ್ರೆ ಅವನೇನಾದ್ರೂ ಕೆಲಸ ಇಲ್ಲ ಮಾಡಿ ಐಡಿಯಾ ಇರ್ತದೆ.
ಅಲ್ಲ, ಇಲ್ಲಿ ಈ ಸಂಸ್ಥೆ ಜೊತೆ ಭಾಳ ಹತ್ರದಿಂದ ಗುರುತಿಸ್ಕೊಂಡಿದ್ದಾನಂತೆ. ಅವನೇನು ಎಂಪ್ಲಾಯ್ ಆಗಿದ್ನ ಅದನ್ನೆಲ್ಲ ತಗೋತಾ ಇದ್ದೀವಿ ಡೀಟೇಲ್ಸು. ಯಾಕಂದರೆ ಭಾಳ ಸ್ಪಷ್ಟವಾಗಿ ಆಡಿಯೋ ಮತ್ತು ವಿಜುವಲ್ ನಮಗೆ ಸಿಕ್ಕ ಹಿನ್ನೆಲೆಯಲ್ಲಿ ಅದರಲ್ಲಿ ಹಣ ಡಿಮ್ಯಾಂಡ್ ಮಾಡಿರುವಂಥದ್ದು, ಹಣ ಕೊಡಿ ಅಂತ ಹೇಳಿರೋದು, ಮತ್ತು ಯಾವ ಕಾರಣಕ್ಕೆ ಹಣ ಡಿಮ್ಯಾಂಡ್ ಮಾಡ್ತಿದ್ರು ಅನ್ನುವಂಥದ್ದೆಲ್ಲ ಸ್ಪಷ್ಟ ಆದ ಹಿನ್ನೆಲೆಯಲ್ಲಿ ಒಟ್ಟು 5 ಜನರನ್ನು ವಶಕ್ಕೆ ತೊಗೊಂಡಿದ್ದೀವಿ. ಅವ್ರದ್ದು ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಮತ್ತು ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಇದರ ಸಂಪೂರ್ಣ ಒಂದು ಹಿನ್ನೆಲೆ ಏನಿದೆ ಅನ್ನುವಂಥದ್ದು, ಮತ್ತು ಇನ್ನೂ ಬೇರೆ ಯಾರಿಗಾದ್ರೂ ಈ ಥರ ತೊಂದರೆ ಮಾಡಿದ್ರ ಅನ್ನುವಂಥದ್ದು ಕೂಡ ಪತ್ತೆ ಮಾಡಲಾಗುತ್ತೆ.
ಸರ್, ಅವ್ರ ಮೇಲೆ ಹಳೆ ಏನಾದ್ರು ಕೇಸ್ ಅದಾವ ಏನು ಈಗ?
ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದೀನಿ. ಏನು ಅಲ್ಲ, ಈಗ ಈ ಹಿಂದೆ ಕೂಡ ಒಂದು ಪ್ರಕರಣ ನಮ್ಮಲ್ಲಿ ಸಬರ್ಬನಲ್ಲಿ ಆಗಿತ್ತು.
ಸಬರ್ಬನ್
ಸಬರ್ಬನಲ್ಲಿ ಒಂದು ಇದೇ ರೀತಿ ಪ್ರಕರಣ ಈ ಸೇಮ್ ಆರೋಪಿ ಕೆಲವು ಆರೋಪಿಗಳ ಮೇಲೆ ಆಗಿತ್ತು.
ದಾಖಲಾಗಿದೆ.
ಸೊ ಅದ್ರದ್ದು ಏನಿದೆ ಸ್ಟೇಟಸ್ ತಿಳ್ಕೊತೀನಿ. ಮತ್ತು ಬೇರೆ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಇದೇ ರೀತಿ ಇವರು ಥ್ರೆಟನ್ ಮಾಡುವಂಥ ಒಂದು ಹ್ಯಾಬಿಚುವಲ್ ಅಫೆಂಡರ್ಸ್ ಅನ್ನುವಂಥದ್ದನ್ನು ಕಂಪ್ಲೇನೆಂಟ್ಸ್ ಹೇಳಿದ್ದಾರೆ. ಅದ್ರ ಸತ್ಯಾಸತ್ಯತೆ ಏನಿದೆ ಅದನ್ನು ಪತ್ತೆ ಮಾಡುವಂಥ ಕೆಲಸ ಮಾಡಲಾಗುತ್ತೆ. Thank you.
ಸರ್ ನಿಂದ್ರಿ ಸರ್, ಸರ್ ಅಲ್ಲೇ ನಿಂದ್ರಿ ಸರ್, ಸ್ವಲ್ಪ ಹಿಂದೆ ವಿಶ್ವಾಸ ಸರ್. ಸರ್ ಅಲ್ಲೇ ಇರಿ, ಒಂದೇ ಸೆಕೆಂಡ್ ಸರ್. ಹಾಂ ಹಾಂ.